ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ನಾನೊಂದು ಹೊಸ ಯೂಸ್ಫುಲ್ ಇನ್ಫಾರ್ಮೇಷನ್ ತಗೊಂಡು ಬಂದಿದ್ದೇನೆ. ನೋಡಿ, ನನ್ನ ಚಾನಲನ್ನು ಮೊದಲಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿದ್ದ ಬೆಲ್ ಐಕಾನನ್ನು ಒತ್ತಿ, ಆಮೇಲೆ ಆಲ್ ಅಂತ ಸೆಲೆಕ್ಟ್ ಮಾಡಿ, ಎಲ್ಲ ವೀಡಿಯೋ ನಿಮಗೆ ಬರ್ತದೆ. ನೋಡಿ ಇಲ್ಲಿ ಇದು ಏನು ಗೊತ್ತಾ, ಎಷ್ಟು ಗಟ್ಟಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಹೂವು. ಇದರ ಬಗ್ಗೆ ನಿಮಗೆ ಗೊತ್ತೇ? ನಮ್ಮ ಹಳ್ಳಿಯಲ್ಲಿ ಸಿಗುವ ಗಿಡಗಳ ಬಗ್ಗೆ ನಿಮಗೆ ಗೊತ್ತೇ? ನಾನು ಹೇಳ್ತೀನಿ ಇದು ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ನೋಡಿ, ಇದೇ ಥರ ಸುಮಾರು ದೊಡ್ಡ ದೊಡ್ಡ ಆದಮೇಲೆ ಇದು ಸ್ವಲ್ಪ ದೊಡ್ಡದಾಗಬೇಕು. ದೊಡ್ಡದಾದ್ಮೇಲೆ ಇದನ್ನು ಒಣಗಿಸ್ತಾರೆ. ಒಣಗಿಸ್ಬಿಟ್ಟು ಚೆನ್ನಾಗಿ ಹೆಣಿತಾರೆ. ಇಡು ಸುಡಿ ಗೊತ್ತಾ, ಹಿಡುಗುಲು, ಅದೇ ಥರ ಮಾಡ್ತಾರೆ. ಇದನ್ನು ಹಿಡುಗುಲು ಮಾಡಿ ಎಲ್ಲಿ ಯೂಸ್ ಮಾಡ್ತಾರೆ ಗೊತ್ತಾ ನಿಮಗೆ? ನಿಮಗೆ ಗೊತ್ತಿಲ್ಲಲ್ಲ, ನಮ್ಮ ಕೊಡಗಿನಲ್ಲಿ ಎಲ್ಲರಿಗೂ ಗೊತ್ತಿದೆ ಸಾಮಾನ್ಯವಾಗಿ. ಇದನ್ನು ಜಾಸ್ತಿಯಾಗಿ ದೇವಸ್ಥಾನಗಳಲ್ಲಿ ಯೂಸ್ ಮಾಡ್ತಾರೆ. ತೆಂಗಿನ ಗರಿದು ಯೂಸ್ ಮಾಡಲ್ಲ. ದೇವಸ್ಥಾನದ ಒಳಗೆ ಗರ್ಭಗುಡಿಯಲ್ಲೆಲ್ಲ ಗುಡಿಸ್ಬೇಕಲ್ವಾ, ಕ್ಲೀನ್ ಮಾಡಬೇಕಲ್ವಾ, ಅದಕ್ಕೆ ಇದನ್ನು ಯೂಸ್ ಮಾಡ್ತಾರೆ ಫ್ರೆಂಡ್ಸ್. ಇದು ಒಣಗಿ ಆದಮೇಲೆ ಸೇಮ್ ಗೋಲ್ಡನ್ ಕಲರ್ ಬರುತ್ತೆ, ಚಿನ್ನದಿಂದ ಮಾಡಿದ ಹಿಡುಸುಡಿ ಥರ ಇದೆ. ಹಿಡುಗುಲು ಅಂತ ಹೇಳ್ತಾರೆ, ಹಿಡುಸುಡಿ ಅಂತ ಹೇಳ್ತಾರೆ ನಮ್ಮ ಕಡೆ. ಇದರ ಹೆಸರು ಕೊಡಗಿನವರು ಗೊಂದೆ ಗೊಂದೆ ಅಂತ ಹೇಳ್ತಾರಪ್ಪ, ಮತ್ತು ನನಗೆ ಗೊತ್ತಿಲ್ಲ, ಅವರು ಹೇಳ್ತಾರೆ ಇದು ಗೊಂದೆ ಅಂತ. ಗೊಂದೆ ಹೂವು ಈ ಥರ ಉದ್ದಕ್ಕೆ ಬರ್ತದೆ ನೋಡಿ ಹೂವು. ನೋಡಿ ಇಲ್ಲೆಲ್ಲ ಆಗಿದೆ. ಇನ್ನು ಸ್ವಲ್ಪ ದೊಡ್ಡದಾದ್ಮೇಲೆ ಇದರಿಂದ ಹಿಡುಗುಲು ಮಾಡ್ಬೋದು. ದೇವಸ್ಥಾನಕ್ಕೆ ಮಾತ್ರ ಯೂಸ್ ಆಗೋದು. ನಿಮಗೆ ಯಾರಿಗಾದರೂ ಬೇಕಾದರೆ ಇಲ್ಲಿಗೆ ಬಂದು ಸಂಪರ್ಕಿಸಿ ಆಯಿತಾ. ತುಂಬ ಚೆನ್ನಾಗಿದೆ ನೋಡಿ, ಇವಾಗ ಸಣ್ಣದಾಗ್ತಾ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ಡೆಕೋರೇಷನಿಗೆಲ್ಲ ಯೂಸ್ ಮಾಡ್ಬೋದು. ಇಂಥದ್ದೆಲ್ಲ ನಮ್ಮ ಕೊಡಗಿನಲ್ಲಿ ಸಿಗ್ತದೆ. ಸೂಪರ್ ಇದೆ ಅಲ್ವಾ? ನನಗೆ ಗೊತ್ತಿದ್ದ ಮಾಹಿತಿಯನ್ನು ಇದರ ಬಗ್ಗೆ ನಾನು ನೀಡಿದ್ದೇನೆ. ಇಷ್ಟ ಆದರೆ ಒಂದು ಕಮೆಂಟ್ ಹಾಕುವುದು ಹಾಗೂ ಲೈಕ್ ಕೊಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಯೂಸ್ಫುಲ್ ಇನ್ಫಾರ್ಮೇಷನ್ ಜೊತೆ ಬರ್ತಾ ಇದ್ದೀನಿ. ಓಕೆ, ಬಾಯ್ ಬಾಯ್. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭ ದಿನ.